Weekend
weekend ಮಾಡ್ಕೊಂಡು ಏನ್ ಮಾಡ್ತಾರೆ?
resort.
ಯಾವ್ದೋ ರೆಸಾರ್ಟು, 50,000 ರೂಪಾಯಿಗೆ ಯಾವ್ದೋ ರೆಸಾರ್ಟು ಹೆಂಡತಿ ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ. ಅಂತ ಕಾಲದಲ್ಲಿ ಆ ಶಕ್ತಿಯನ್ನು ನೋಡಿದ್ರೆ, ನೋಡಕ್ಕೆ ದೃಷ್ಟಿಕೋನ ಬೆಳೆದ್ರೆ ಅವನು ಯಾವುದೇ ಬಂಧನದಲ್ಲಿ ಬಿದ್ದಿಲ್ಲ ಅಂತ ಅರ್ಥ. ಇಲ್ಲೇ ನಿಮ್ಮ ಪರಮ ಸತ್ಯವನ್ನು ನೀವು ತಿಳ್ಕೋಬೇಕು ಅನ್ನೋದನ್ನು ಹೇಳ್ತಾ, ಅನುಭವ ಎಲ್ಲರಲ್ಲೂ ಕೂಡ ಶಕ್ತಿಯನ್ನ ನೋಡ್ಲಿಕ್ಕೆ ದೃಷ್ಟಿಕೋನ ಬೆಳೀತು. ಮತ್ತೆ ವೈರಾಗ್ಯ ಅನ್ನೋದು ನನಗೆ ಇದ್ರಿಂದನೇ ಬಂದಿದ್ದು. ನನಗೆ ನಮ್ಮ ಅಪ್ಪ ಅಮ್ಮನ ನೋಡಿದಾಗ ಅವ್ರು ನಮ್ಮ ಅಪ್ಪ ಅನ್ನೋ ಅಂತ ಅನ್ನಿಸ್ಲೇ ಇಲ್ಲ, ಅವರಲ್ಲಿ ಶಕ್ತಿ ನೋಡಿದೆ ಅಷ್ಟೇ. ನಾನು ಶಕ್ತಿಯನ್ನು ನೋಡಿದೆ, ಅವ್ರನ್ನ ಬಿಟ್ಟು ಹೋಗ್ಬೇಕು ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಈಗಿನ ವ್ಯವಸ್ಥೆನಲ್ಲಿ ವೈರಾಗ್ಯ ಅಂತ ಹೇಳಿದ್ರೆ ನಿಮ್ಮನ್ನೆಲ್ಲ ಎದುರಿಸ್ಬಿಟ್ಟಿದ್ದಾರೆ. ವೈರಾಗ್ಯ ಅಂದ್ರೆ ಏನಂತ ತಿಳ್ಕೊಂಡಿದ್ದು ಎಲ್ಲರನ್ನೂ ಬಿಟ್ಟು ಹೋಗೋದು. ಇಲ್ಲ ಇಲ್ಲ, ತಪ್ಪು ತಿಳುವಳಿಕೆ ಅದು. ಇದನ್ನು ಓದಿದ್ರೆ, ಆಧ್ಯಾತ್ಮವನ್ನು ಓದಿದ್ರೆ ಅರ್ಥ ಮಾಡ್ಕೊಳ್ಳೋದು ಹಿಂಗೆ. ಆದ್ರೆ ನಿಜವಾದಂಥ ಅನುಭವದಲ್ಲಿ ಶಕ್ತಿಯನ್ನು ನೋಡಿದ್ರೆ ಮಾತ್ರ ಅವನಿಗೆ ನಿಜವಾದಂಥ ವೈರಾಗ್ಯ, ಯಾವುದೇ ಬಂಧನದಲ್ಲಿಲ್ಲ ಅವನು. ಶಕ್ತಿಯನ್ನು ನೋಡಿದ್ರೆ, ನೋಡಕ್ಕೆ ದೃಷ್ಟಿಕೋನ ಬೆಳೆದ್ರೆ ಅವನು ಯಾವುದೇ ಬಂಧನದಲ್ಲಿ ಬಿದ್ದಿಲ್ಲ ಅಂತ ಅರ್ಥ. ಸೊ ಹಂಗೆ ಆ ಥರದ ವ್ಯವಸ್ಥೆನಲ್ಲಿ ನಮ್ಮ ಆಶ್ರಮ ಇರೋದು. ಇಲ್ಲಿ ಎಷ್ಟು ಜನ ವಾಲಂಟಿಯರ್ಸ್ ಇದ್ದಾರೋ ಅವರಿಗೆಲ್ಲರೂ ಕೂಡ ಈ ಥರದ ಕೃಷಿಯನ್ನು ಕಲಿಸ್ತಿದ್ದೀವಿ. ಇದು ನಮಗೆ ಸಮಾಜಕ್ಕೆ ಬಹಳ ಹೊಂದಿಕೆ ಆಗೋದಕ್ಕೆ ಬಹಳದೇ ಕಷ್ಟ. ನನ್ನನ್ನು ನಾನು ಬಹಳ ಸಿವಿಲೈಸ್ಡ್ ಆಗಿ, ಅಂದ್ರೆ ಆಧ್ಯಾತ್ಮದ ವ್ಯವಸ್ಥೆ ಬಹಳ, ಸಾಮಾಜಿಕ ವ್ಯವಸ್ಥೆ ಬಹಳ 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 ಡಿಫ್ರೆನ್ಸೇ ಆಗೋಗ್ಬಿಟ್ಟಿದೆ. ಓದೋದು ಬೇರೆ, ಆಚರಣೆಯಲ್ಲಿ ಇರೋದು ಬೇರೆ ಅಲ್ವಾ? ಹಂಗೋಸ್ಕರ ಅದಕ್ಕೋಸ್ಕರ ಇದರ ಒಂದು ಜೋಡಣೆ ಮಾಡುವಂಥದ್ದು ನಮ್ಮ ಕೆಲಸ, ನಮ್ಮ ಕರ್ತವ್ಯ. ನಾನು ಇವಾಗ ನಾವು ಎಲ್ಲರೂ ಕೂಡ ಧ್ಯಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮದೇ ಆದಂಥ ಒಂದು ಚಿಕ್ಕದಾದಂಥ ಒಂದು ನಾವೆಲ್ಲರೂ ಕೂಡ ಆಧ್ಯಾತ್ಮದಲ್ಲಿದ್ದೀವಿ, ನಮಗೆ ಬೇಡ ಸಮಾಜ ಬೇಡ ಅಂತ ನಾನು ಇರೋಕ್ಕಾಗಲ್ಲ. ಅಥವಾ ನಾವು ಸಾಮಾಜಿಕ ವ್ಯವಸ್ಥೆನಲ್ಲಿದ್ದೀವಿ, ಇದು ನಮಗಲ್ಲ ಅನ್ನೋದನ್ನು ನೀವು ಅದೇ ಥರ ಇರೋದಕ್ಕಾಗಲ್ಲ. ಯಾಕೆಂದ್ರೆ ಇದಕ್ಕೆ ಬರಲೇಬೇಕು. ಯಾಕೆಂದ್ರೆ ಇದರಲ್ಲೇ ನಿಮಗೆ ನೀವೆಲ್ಲದನ್ನು ಮಾಡೋದೆಲ್ಲ ಇಲ್ಲೇ ನೀವು ಕಂಡುಕೊಳ್ಬೇಕು, ನಿಮ್ಮನ್ನ ನೀವು ಕಂಡ್ಕೊಬೇಕು ಅನ್ನೋ ಒಂದು ದೃಷ್ಟಿಕೋನ ನನ್ನದು. ಇಲ್ಲೇ ನಿಮ್ಮ ಪರಮ ಸತ್ಯವನ್ನು ನೀವು ತಿಳ್ಕೋಬೇಕು ಅನ್ನೋದನ್ನು ಹೇಳ್ತಾ, ಈ ಕಾರ್ಯಾಗಾರಕ್ಕೆ ಹಲವಾರು ಜನ ವಾಲಂಟಿಯರ್ಸು, ಅವರು ಫುಲ್ ಟೈಮ್ ವಾಲಂಟಿಯರ್ಸ್ ಇದ್ದಾರೆ ನಮ್ಮಲ್ಲಿ. ಯಾವ ಥರ ಅಂತ ಹೇಳಿದ್ರೆ, ಇವತ್ತಿನ ಕಾಲದಲ್ಲಿ ಎಲ್ಲರೂ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಮಾಡ್ತಾರೆ. ಆದರೆ ನಮ್ಮ ಆಶ್ರಮದಲ್ಲಿ ಒಂದಿಷ್ಟು ಕೃಷಿನ ಮಾಡಿ ಒಂದಿಷ್ಟು ಜನನ ಬೆಳೆಸಿದೀವಿ ನಾವು, ಒಂದಿಷ್ಟು ಬೆಳೆಗಳು ಬಂದಿದ್ದಾವೆ. ಆ ಬೆಳೆನಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಎಲ್ಲಿಂದನೋ ಬಂದು ಇವತ್ತು ಇಲ್ಲಿಗೆ ಬಂದು ತಮ್ಮ ಕಾರ್ಯ ಸಾಧನೆನೂ ಮಾಡಿಕೊಂಡು, ವೈಯಕ್ತಿಕವಾಗೂ ಇಟ್ಕೊಂಡು ತಮ್ಮ ಸಾಧನೆನೂ ಮಾಡಿಕೊಂಡು ಇರೋವಂಥ ವ್ಯಕ್ತಿಗಳಿದ್ದಾರೆ. ಈ ಆಶ್ರಮ ಎಲ್ಲಿಂದನೂ ಫಂಡ್ ಬರಲ್ಲ, ಅವರು ಕೊಡೋವಂತಹ ಒಂದಿಷ್ಟು ಒಂದಿಷ್ಟು ಇದರಿಂದನೇ ನಾವು ಇದನ್ನೆಲ್ಲ ಕಾರ್ಯಾಗಾರನ ಮಾಡ್ತಾ ಇರೋವಂಥದ್ದು. ಅದ್ರ ಹೊರತಾಗಿ ಏನು ನಾವೇನು ನಾನು ಹೇಳಿದ್ನಲ್ಲ, ಸಮಾಜದ ವ್ಯವಸ್ಥೆಗೆ ನಾವು ತುಂಬ ದೂರ ಇದ್ದೀವಿ.
ನಾನು ಅದನ್ನ ಗ್ಯಾಪ್ ಮುಚ್ಚೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಇದು ಸಮಾಜಮುಖಿಯಾಗಿ ಬೆಳಿಬೇಕು, ಇಲ್ಲಿನ ಕೃಷಿನೂ ಕೂಡ ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವು ಈ ಒಂದು ಆಧ್ಯಾತ್ಮದ ಒಂದು ಹಿನ್ನೆಲೆಯನ್ನ ಹೇಳ್ತಾ, ಮತ್ತೆ ನಮ್ಮ ವಾಲಂಟಿಯರ್ಸ್ ಬರ್ರಪ್ಪ ತೋರ್ಸು, ನಾವು ಈ ಥರದ ಟೀಮ್ ಆಗಿ ಇಷ್ಟನ್ನು ನಾನು ಈಗ ಮಾಡಿದೀವಲ್ಲ, ಈ ಹಂತಕ್ಕೆ ತಂದು ಶೂನ್ಯವನ್ನು ನಿಲ್ಲಿಸಿ ಯಾವುದೇ ಫಲಾಪೇಕ್ಷೆ ಇಲ್ದಲೆ ಹಿಂಗೆ ನಡೆಸ್ಕೊಂಡು ಹೋಗೋಕ್ಕೆ. ಮತ್ತೆ ಇನ್ನೊಬ್ರು ಹೇಳ್ಬೇಕಾಯ್ತು, ನನ್ನ ವೈಫು ಪೃಥ್ವಿ ಅವರು ಕೂಡ ವಾಲಂಟಿಯರ್ ನಮ್ಮ ಆಶ್ರಮದಲ್ಲಿ. ಸೊ ಇದರ ಬೆನ್ನು ಎಲುಬಾಗಿ ತುಂಬಾ ಜನ ಇದ್ದಾರೆ, ಆದ್ರೆ ಇವರು ಬೇರೆಯವರು ಬಂದು ನಮ್ಮವ್ರಾಗಿರೋದು. ಅದಕ್ಕೋಸ್ಕರ ಇವರ ನಮಗಿನ್ನೇನು ಕರ್ಮ ಅದು, ನಮ್ಮ ಕರ್ಮ ನಾವು ಮಾಡ್ತೀವಿ. ಆದ್ರೆ ಇವರು ಬೇರೆ ಎಲ್ಲಿಂದನೋ ಬಂದು ಇಲ್ಲಿ ಹಂತ ಹಂತವಾಗಿ ಸೇವೆ ಮಾಡ್ತಾ ತಮ್ಮನ್ನು ತಾವು ಕಂಡುಕೊಂಡು ಅದರಿಂದ ಸಮಾಜದ ಮುಖ್ಯವಾಗಿಯೂ ಕೂಡ ಇವತ್ತಿನ ಕಾಲದಲ್ಲಿ ದುಡ್ಡಿದ್ರೆ ಏನ್ ಮಾಡ್ತಾರೆ ಒಬ್ರು ಸಾಫ್ಟ್ವೇರ್ ಇಂಜಿನಿಯರು ವೀಕೆಂಡ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಯಾವ್ದೋ ರೆಸಾರ್ಟು 50,000 ರೂಪಾಯಿಗೆ ಯಾವ್ದೋ ರೆಸಾರ್ಟು ಹೆಂಡತಿ ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ. ಅಂತ ಕಾಲದಲ್ಲಿ ಅವ್ರನ್ನೆಲ್ಲಾರನ್ನೂ ಇಲ್ಲಿಗೆ ಕರ್ಕೊಂಬಂದು, ನಾನೇನೋ ಇಲ್ಲೇನು ಯಾವ್ದು ಇಟ್ಟಿಲ್ಲಪ್ಪ ದೇವ್ರನ್ನ, ಇಲ್ಲಿ ನೋಡ್ರಿ ಇಲ್ಲಿ ಯಾವ್ದು ಇಟ್ಟಿಲ್ಲ ಇಲ್ಲಿ ದೇವ್ರನ್ನ, ನೀವು ಯಾವ್ದಾರ ಇಟ್ಕೊಳ್ಳಿ ಅಂತ. ಸೊ ಈ ತರದ ವ್ಯವಸ್ಥೆನಲ್ಲಿ ಅವರನ್ನ ಅವ್ರ ತರನ ಅವರನ್ನೆಲ್ಲರನ್ನೂ ಕೂಡ ಒಗ್ಗುಗೂಡಿಸುವಂತಹ, ಅವರನ್ನೇ ಅವರು ಒಗ್ಗುಗೂಡಿಸ್ಕೊಂಡು ಇಲ್ಲಿಗೆ ಬರುವಂತ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಬಹಳ ಕಷ್ಟ. ನಮ್ಮ ಹತ್ರ ಇದೆಯಲ್ಲ, ನನ್ನ ಹತ್ರ ಇರೋದು ಬಹಳ ಕಷ್ಟ. ಅದು ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು, ಯೋಗ ಧ್ಯಾನ ಪೂಜೆ ಅದನ್ನು ಮಾಡ್ಕೋಬೇಕು. ಸಾಮಾಜಿಕ ವ್ಯವಸ್ಥೆದಲ್ಲಿರ್ತಕ್ಕಂತಹ ಮಠಗಳಲ್ಲ ನಂದು, ಬಹಳ ಕಠೋರವಾದಂಥ ಸಾಧನೆಗಳನ್ನ ಕೊಡ್ತೇನೆ. 48 ದಿನಗಳ ಕಾಲ ಸೈಲೆನ್ಸು, ಮನೆಯಲ್ಲೇ ಸೈಲೆನ್ಸ್ ಮಾಡಿದ್ದಾರೆ. ಇವತ್ತು ಸೈಲೆನ್ಸ್ ಮಾಡೋದಕ್ಕೆ ಕಾರ್ಯಾಗಾರಗಳಿದಾವೆ, 10 ದಿನ ವಿಪಾಸನ ಅಂತ ಹೋಗ್ತಾರೆ. ಆದ್ರೆ ನಾನು ಮನೆಯಲ್ಲೇ 48 ದಿನಗಳ ಕಾಲ ತನ್ನ ವೈಯಕ್ತಿಕ ಜೀವನದಲ್ಲಿ ಇಟ್ಕೊಂಡು ಸಾಧನೆ ಮಾಡಿರೋರು ಇದ್ದಾರೆ ನಮ್ಮಲ್ಲಿ. ನೀವೇನು 5 ನಿಮಿಷ ಕುತ್ಕೊಳಕ್ಕಾಗಲ್ಲ, ನಮ್ಮಲ್ಲಿ 5 ದಿನಗಳ ಕಾಲ ಒಂದೇ ಕಡೆ ಕುತ್ಕೊಂತಾರೆ ಅಂತ ಸಾಧಕರಿದ್ದಾರೆ. ಇವರು ಯಾರು ಕಾವಿ ಹೊತ್ಕೊಂಡಿಲ್ಲ ಅಷ್ಟೇ. ಕಾವಿ ಹೊತ್ಕೊಂಡು ಇರೋಂಥ ವ್ಯವಸ್ಥೆನೇ ಬೇರೆ, ಅದು ಬೇರೆ, ನಮ್ದು ಬೇರೆ. ಆದ್ರೆ ಕಾವಿ ಇಲ್ದಲೇನೆ ಅದಕ್ಕಿಂತಲೂ ಶ್ರೇಷ್ಠವಾದಂತಹ ಒಂದಿಷ್ಟು ಕೆಲಸಗಳನ್ನು ಮಾಡ್ತಿರೋಂಥ ವ್ಯಕ್ತಿಗಳು ಇವರು. ಇವ್ರು ಯಾರು ಸಾಮಾನ್ಯದರಲ್ಲ. ಸೊ ಇಷ್ಟನ್ನ ನಾನು ಹೇಳಲಿಕ್ಕೆ ನಾನು ನಿಮಗೆ ಇಚ್ಛೆ ಪಡ್ತೀನಿ. ಇದು ಬಹಳ ಮೇಲೆ ಮೇಲೆ ಹೇಳಿರುವಂಥ ವಿಚಾರ. ಇನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರಿ, ಅವರಲ್ಲಿರ್ತಕ್ಕಂಥ ಸಾಧನೆಗಳ ಮುಖಾಂತರನೇ ನಾವು ಹೊರ ಬಂದಿರೋಂಥ. ಇಲ್ಲಿ ಒಂದು ಆಶ್ರಮ ಅಂದಿದ ತಕ್ಷಣ ಒಂದು ಜಾತಕ ಹೇಳ್ಬೇಕು, ಇದು ಹೇಳ್ಬೇಕು, ಅದು ಹೇಳ್ಬೇಕು ಅಂದಿಲ್ಲ, ಏನೂ ಇಲ್ಲ ಆ ಥರದ್ದು. ಇಲ್ಲಿ ನೇರವಾದಂತಹ ಒಂದು ಮಾತು, ಸಹಾಯ ಬೇಕಿದ್ರೆ ಸಹಾಯ ಮಾಡ್ತೀವಿ, ಆದ್ರೆ ಸಹಾಯ ಮಾಡೋ ಅಂಥದ್ದು ನಮ್ಮಲ್ಲೂ ಕೂಡ ಈ ಸೆವೆನ್ ಸೆನ್ಸ್ ಈ ಜಾತಕಗಳನ್ನೆಲ್ಲ ಹೇಳೋ ಅಂಥ ವ್ಯಕ್ತಿಗಳಿದ್ದಾರೆ. ಆದ್ರೆ ನಾವು ಯಾರಿಗೂ ಆ ಥರದ್ದು ಹೇಳೋದನ್ನ ಜನಗಳಿಗೆ ದಿಪ್ತಪ್ಪುವಂತಹ ಮಾಹಿತಿಗಳನ್ನ ನಾವು ಯಾವತ್ತೂ ಕೊಡಲ್ಲ. ಅದೆಲ್ಲವೂ ಕೂಡ ನಮಗಷ್ಟೇ ರಿಸ್ಟ್ರಿಕ್ಟೆಡ್. ನಿನಗೆ ಬಂತ ಸಿದ್ಧಿ ನೀನು ಸುಮ್ಮನೆ ಇಟ್ಕೋಬೇಕಷ್ಟೇ, ಅದನ್ನ ಪ್ರಯೋಗಿಸ್ಬಾರ್ದು. ಇಲ್ಲಿನ ಎನರ್ಜಿ ಏನೇ ಇದ್ರೂ ಅದು ಅವರಿಗೆ ಅಷ್ಟೇ, ಅವರ ಒಳಗಡೆ ಇರ್ತಕ್ಕಂಥ ಆತ್ಮೋದ್ಧಾರಕ್ಕಷ್ಟೇ, ಅದಕ್ಕೆ ಸೀಮಿತ ಮಾಡಿ ಇನ್ನು ಮುಂದುವರೆದಂಥ ಸಾಧನೆಗಳನ್ನ ಕಲಿಸ್ತೇವೆ. ಇನ್ನ ಪ್ರತಿ ಇಲ್ಲಿನ ಸುತ್ತಮುತ್ತ ಹಳ್ಳಿಗಳಿಗೂ ಕೂಡ ಯೋಗಾಭ್ಯಾಸ ಮತ್ತೆ ಧ್ಯಾನದ ಅಭ್ಯಾಸಗಳನ್ನ, ನಮ್ಮ ಕೃಷಿಯನ್ನ, ಅದರ ಜೊತೆಗೆ ಸಣ್ಣ ಸಣ್ಣದಾಗಿರ್ತಕ್ಕಂತಹ ಈ ತರದ ಸಾಮಾಜಿಕ ವ್ಯವಸ್ಥೆನಲ್ಲಿರ್ತಕ್ಕಂಥ ನಮ್ಮಿಂದ ಆಗುವಂಥ ಸೇವೆನ ನಾವು. ನನ್ನ ಅನಂತ ಅನಂತ ಧನ್ಯವಾದಗಳು. ಇಷ್ಟನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ತೆ.